ಮಂಗಳಗೌರಿ ಅಂತ BPL ಕಾರ್ಡಲ್ಲಿರುವ ಸೌಲಭ್ಯಗಳನ್ನೆಲ್ಲ ಸರ್ಕಾರಿ ನೌಕರರು ಪಡ್ಕೊಳ್ತಾ ಇದ್ದಾರೆ. ಬಡಬಗ್ಗರಿಗೆ ಈ ಸೌಲಭ್ಯವನ್ನು ಸರಿಯಾದ ರೂಪದಲ್ಲಿ ತಲುಪಬೇಕು. ಅದರಲ್ಲಿ ಈಗ ಸರ್ಕಾರ 5 ಜಾರಿಗೆ ಕಾನೂನು ತಂದಿರೋದನ್ನ ಸರಿಯಾದ ರೂಪದಲ್ಲಿ ಬಡಬಗ್ಗರಿಗೆ ಸಲ್ಲಬೇಕು. ಸರ್ಕಾರ ನೌಕರರು ಇದರಲ್ಲಿರುವ ಉಪಯೋಗಗಳ ಅತಿ ಜನಸಂಖ್ಯೆಯಲ್ಲಿ ಪಡ್ಕೊಳ್ತಾ ಇದ್ದಾರೆ. ಇವುಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಬಡಬಗ್ಗರಿಗೆ ಅದನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟೋ ಜನ ಬಡಬಗ್ರದ ಕಾರ್ಡ್ಗಳು ರದ್ದು ಮಾಡಿದ್ದಾರೆ.
ನಿಲ್ಸಿದೆ
ಇದನ್ನೆಲ್ಲನೂ ಸರಿಯಾಗಿ ಪರಿಶೋಧನೆ ನಡೆಸಿ ಇದನ್ನೆಲ್ಲ ತನಿಖೆ ಮಾಡಿ ಈಗ ಕೊಡ್ತಾ ಇರುವಂಥ ಸವಲತ್ತುಗಳನ್ನು ಸುಧಾ ಸರಿಯಾಗಿ ಸಲ್ತಾ ಇಲ್ಲ.
ಆಯ್ತು ಸರ್.
ಕೊಡ್ತಾ ಇರೋದು 3 kg ಅಕ್ಕಿನೂ ಬಡಬಗ್ಗರಿಗೆ ಸಾಲುವುದಿಲ್ಲ. ಇದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಒಂದು 10 kg ಕೊಟ್ಟರೆ ಅವ್ರಿಗೆ ಎಷ್ಟೋ ಉಪಯೋಗಗಳು ಆಗ್ತದೆ. ದುಡಿಯಲು ಕಷ್ಟ ಇರುವಂಥವ್ರನ್ನೇ ಪರಿಶೋಧನೆ ಮಾಡದೆ ಎಲ್ಲ ಅನುಕೂಲ ವ್ಯವಸ್ಥೆಗಳಿರುವವ್ರಿಗೆ ಈ ಸೌಲಭ್ಯಗಳು ನಡೆಸ್ತಾ ಇದ್ದಾರೆ. ಈ ರೀತಿ ಎಲ್ಲ ಬಡಬಗ್ರಿಗೆ ಅನ್ಯಾಯ ಮಾಡಿದ್ರೆ ಅವರು ಯಾರ ಹತ್ರ ನ್ಯಾಯ ಕೇಳಬೇಕು, ನೀವೇ ಹೇಳಿ. ಇದನ್ನೆಲ್ಲ ಮುಖ್ಯವಾಗಿ ಇರುವಂಥವ್ರು ಇದನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿ ಬಡಬಗ್ಗರಿಗೆ BPL ವ್ಯವಸ್ಥೆದಾರರಿಗೆ ಸರಿಯಾದ ಉಪಯೋಗಗಳನ್ನು ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೇಳಿ ಮ್ಯಾಮ್.
ಇದು ಬಾಡಿಗೆ ಇರೋರ್ದೆಲ್ಲ ಕಿತ್ತಾಕ್ತಾ ಕೂತವ್ರೆ. ಇನ್ಕಮ್ ಕೇಳಕ್ಕೆ ಹೋದ್ರೆ ಅಲ್ಲಿ ನಮಗೆ ದಿನಗಿಂಟ ಅಲಿಸ್ತಾ ಕೂತಾರೆ. ಇವತ್ತು ಬನ್ನಿ, ನಾಳೆಗೆ ಬನ್ನಿ, 15 ದಿವ್ಸಕ್ಕೆ ಬನ್ನಿ ಅಂತ ಹೇಳ್ತಾ ಕೊಡ್ತಾರೆ. ದಿನಕ್ಕೆ ಒಂದು ದಿವಸ ಕೂಲಿ ವೇಸ್ಟ್ ಆಯ್ತೈತೆ ನಮಗೆ. ಕೆಲಸ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋರು ಕಿತ್ತಾಕಿ, ಮತ್ತು 3 ಅಪ್ಟೇರ್ 4 ಅಪ್ಟೇರ್ ಮನೆ ಕಟ್ಟವ್ರೆ ಅವ್ರ ಕಿತ್ತಾಕಿ, ನಮ್ಮಂಥ ಬಡವ್ರದ್ದೇ ಕಿತ್ತಾಕ್ತಾ ಇದ್ದೀರಾ ನೀವು. ಒಂದು ವಾರ ಕೂಲಿ ಮಾಡೋರುಂಟು, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಇನ್ಕಮ್ಗೆ ಹೋದ್ರೆ ಒಂದು ತಿಂಗಳೆಲ್ಲ ಅಲಿಸ್ತಾ ಕೂತಿದ್ದಾರೆ. ನಾವೆಲ್ಲಿ ಹೋಗಿ ಸಾಯ್ದ? ಕಾಂಗ್ರೆಸ್ ಗೆಲ್ಸ್ಬಿಟ್ಟು ಈ ರೀತಿ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಮಂಥ ಬಡವ್ರಿಗೆ ಮೋಸ ಮಾಡ್ತಾ ಇದ್ದೀರಾ.
ಮತ್ತೆ ಕಿತ್ತಾಕ್ತಾರೆ ಮುಂದೆ ನಿಮ್ಗೆ ಏನೋ ಸವಲತ್ತು ಕೊಡ್ತಾ ಇಲ್ವಾ ಅವರು?
ನಮಗೆ ಕೊಡ್ತವ್ರೆ ಅಕ್ಕಿನ, ಇನ್ಕಮ್ ಕೇಳೋರೆ ಹೋಗಿ ಅಲ್ಲಿ ಆಫೀಸ್ ಹತ್ರ ಹೋಗಿದ್ದು ಹೋಗಿದ್ದು ಬರ್ತಾ ಇದ್ದೀವಿ ನಾವು.
ಏನಂತಾರೆ ಅಲ್ಲಿ?
ಅಲ್ಲಿ 15 ದಿವಸ ಬಿಟ್ಕೊ ಬನ್ನಿ, ಇನ್ನೊಂದು ತಿಂಗಳು ಬಿಟ್ಕೊ ಬನ್ನಿ ಅಂತಾರೆ. ಇನ್ಕಮ್ ಮಾಡ್ಸೋಕೆ ಹೋದ್ರೆ ಪ್ರತಿಯೊಬ್ಬರದ್ದು ಮಾಡಿಸ್ಬೇಕು. ನನ್ನ ಮಗಳದು ರೀ ಹೋಗಿ ಮಾಡಿಸ್ಬಿಟ್ಟು ಬರಬೇಕು. ಅದೋಗಿ ಆ ನಂಬರ್ ಬೇರೆ ತೀರ್ಸೋಗೈತೆ, ಅದೇ ನಂಬರಿಗೆ ತಗೊಬನ್ನಿ ತಗೊಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಅಕ್ಕಿ ಕೊಡ್ತಾವ್ರೆ ಈಗ?
ಅಕ್ಕಿ ಕೊಡ್ತವ್ರೆ, ದುಡ್ಡು ಬರ್ತಾ ಇಲ್ಲ.
ದುಡ್ಡು ಬರ್ತಾ ಇದೆಯಾ?
ಅದು ಈ ಸತಿ ಅಲ್ಲಿ ಚುನಾವಣೆ ಇರೋದಕ್ಕೆ ಒಂದೊಂದು ತಿಂಗ್ಳದ್ದು ಬಿಟ್ರು.
ಹಾಂ, ನಿಮ್ಮ ಹೆಸರು
ಪದ್ಮ ಅಂತ.
ಹೇಳಿ.
ಸರ್ಕಾರದಿಂದ BPL ಕಾರ್ಡನ್ನ ರದ್ದು ಮಾಡಲಿಕ್ಕೆ ಇದು ಮಾಡ್ತಾವ್ರೆ. ಈಗ ಬಡವರು ಬಗ್ಗರು ಅಂತ ಅನ್ನೋದಲ್ದೇ ಬಡವ್ರ ಕಾರ್ಡ್ಗಳ್ನು ರದ್ದು ಮಾಡ್ತಾಯಿದ್ದಾರೆ. ಈಗ ಸರ್ಕಾರಿ ನೌಕರದಲ್ಲಿರೋರ್ಗೆ ರೇಷನ್ ಕಾರ್ಡ್ಗಳು ಕೊಟ್ಟವ್ರೆ, ಅಂಥವ್ರು ಈಗ ರೇಷನ್ ತಗೋತಾವ್ರೆ. ಈಗ ಬಡವ್ರದ್ದು ರೇಷನ್ ಕಾರ್ಡ್ ಸುಮಾರು ಜನದ್ದು ಈಗ ಎಲ್ಲರೂ ರೇಷನ್ ಕಾರ್ಡನ್ನ ರದ್ದು ಮಾಡಿಬಿಟ್ಟಿದ್ದಾರೆ. ಸುಮಾರು ಜನದ್ದು ಇಲ್ಲಿ ನಮ್ಮ ಏರಿಯಾದಲ್ಲೇ ಸುಮಾರು ಜನದ್ದು ಅವ್ರದ್ದು BPL card ಇದ್ದಿದ್ದನ್ನು APL card ಮಾಡಿಬಿಟ್ಟಿದ್ದಾರೆ. ಈಗ ನಮಗೆ ಏನಂದರೆ ಬಡವ್ರಿಗೆ ಈಗ ಸಿದ್ದರಾಮಯ್ಯವ್ರ ಕಡೆಯಿಂದ 2-2 ಸಾವಿರ ರೂಪಾಯಿ ಸೌಕರ್ಯ ಉಂಟು, ಅಕ್ಕಿ ದುಡ್ಡು ಬರುತ್ತೆ, ಎಲ್ಲ ಪ್ರತಿಯೊಂದು ಬರ್ತಾಯಿದೆ. ಅದರಿಂದನೂ ಈಗ ಶ್ರೀಮಂತರುಗಳು ಈಗ ಏನು ಮಾಡ್ತಾಯಿದ್ದಾರೆ, ಆ ದುಡ್ಡು ಬರುತ್ತೆ ಅಂತಂದು BPL card ಮಾಡಿಸ್ಕೊಂಡಿದ್ದಾರೆ. ಅಂಥವ್ರನ್ನ ರದ್ದು ಮಾಡಬೇಕು. ತುಂಬ ಕಡು ಬಡವರು, ಈಗ ಬಡವ್ರುಗಳು ಈಗ ನೌಕರಿ ಕೆಲ್ಸಕ್ಕೂ ಈಗ ಮನೆ ಕೆಲಸ ಮಾಡುವಂಥವ್ರು ಅಂಥವ್ರನ್ನೆಲ್ಲರನ್ನೂ ಈಗ ರದ್ದು, ಸುಮಾರು ಜನದ್ದು ರದ್ದಾಗಿದೆ. ಈಗ ಅವ್ರಿಗೆಲ್ಲರಿಗೂ ನೀವು ರೇಷನ್ ಕಾರ್ಡ್ ಕೊಡಬೇಕು. ಈಗ APL card ಆಗಿದೆ. ಇಲ್ಲೇ ನಮ್ಮ ಏರಿಯಾದಲ್ಲೇ 10ನೇ ಕ್ಲಾಸಲ್ಲಿ ಒಬ್ರಿಗೆ ಪಾಪ ತುಂಬ ಬಡವರು, ಅವ್ರದ್ದು APL card ಮಾಡಿಬಿಟ್ಟವ್ರೆ, BPL card ತಗೊಂಡೋಗ್ಬಿಟ್ಟು. ಈಗ ಕೆಲಸದಲ್ಲಿರುವಂಥವ್ರ ಕಾರ್ಡ್ಗಳನ್ನ ತೆಗ್ದಾಕ್ಬೇಕು, ಬಡವ್ರ ಕಾರ್ಡ್ಗಳನ್ನ BPL card ಬಡವ್ರಿಗೆ ಬಿಡ್ಬೇಕು ಅಷ್ಟೇ ಹೇಳ್ತಾ ಇರೋದು ಸರ್. ನಾನು
ಹೆಸರು ಹೇಳು.
ಹೆಸರು ಉಷಾ ಅಂತ ಅಂದ್ಬಿಟ್ಟು, ನಾನು ಗಾಂಧಿನಗರ 9ನೇ ಕ್ರಾಸು.
ಈಗ ಏನು ಸರ್ಕಾರ 22 ಲಕ್ಷ BPL ಕಾರ್ಡನ್ನು ರದ್ದು ಮಾಡ್ತಿದೆ, ಅದು ತುಂಬ ಉತ್ತಮವಾದ ಕೆಲಸನೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅತಿ ಹೆಚ್ಚಾಗಿ ನೌಕರರೇ ಈ ಒಂದು BPLನ ಕಾರ್ಡನ್ನು ಹೊಂದಿದ್ದಾರೆ. ಕಾರಣ ಏನಕ್ಕಪ್ಪ ಅಂದರೆ, ಏನು ಸರ್ಕಾರ ಜಾರಿಗೆ ತಂದಿದ್ದೆ ಏನಪ್ಪ ಅಂದರೆ ಗ್ಯಾರಂಟಿಗಳನ್ನು, ಆ ಗ್ಯಾರಂಟಿಗಳನ್ನು ತಗೊಳ್ಳೋದಕ್ಕೋಸ್ಕರ ಸರ್ಕಾರಿ ನೌಕರರು ಕೂಡ ಈ ಒಂದು BPL ಕಾರ್ಡನ್ನು ಮಾಡಿಸ್ಕೊಂಡು ಆ ಸವಲತ್ತುಗಳನ್ನ ಪಡೀತಿದ್ದಾರೆ. ಇದರಿಂದ ಬಡತನರು ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ. ಇದು ಈಗ ಮಾಡ್ತಿರುವಂಥ ಈ ಕೆಲಸ ಏನಿದೆ, ನೌಕರರು ಯಾರು BPL ಕಾರ್ಡನ್ನು ಹೊಂದಿದ್ದಾರೆ ಅದನ್ನು ರದ್ದು ಮಾಡೋದ್ರಿಂದ ಬಡವರಿಗೆ ಈ ಸವಲತ್ತನ್ನು ಕೊಡೋದ್ರಿಂದ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲದೆ ನೌಕರರು ಆಲ್ಮೋಸ್ಟು ಈಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇವುಗಳನ್ನೆಲ್ಲ ಹೊಂದಿದ್ದು ಅವರು ತುಂಬ ಅಭಿವೃದ್ಧಿನ ಹೊಂದ್ತಿದ್ದಾರೆ. ಆದರೆ ಬಡವರಿಗೆ ಈ ಒಂದು ಸೌಲಭ್ಯ ದೊರೀತಿಲ್ಲ. ಈ ರದ್ದು ಮಾಡೋದು ತುಂಬ ಒಳ್ಳೆಯದಾಗೈತೆ ಅಂತಲೇ ಹೇಳ್ಬೋದು. ಇದರಿಂದ ಬಡವ್ರಿಗೂ ತುಂಬ ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ತಿರುಮಲ ಲಕ್ಷ್ಮಿ ಅಂತ, ಮಂಡ್ಯ.